ಹುಬ್ಬಳ್ಳಿಯ ಸಿದ್ಧಾರೂಢ ಮಠದಲ್ಲಿ ಹಣದ ವಿಚಾರಕ್ಕೆ ಗದ್ದಲ, ಸ್ಥಳೀಯರಲ್ಲಿ ಆತಂಕ. ಹೆಸರಾಂತ ಸಿದ್ಧಾರೂಢರ ಮಠದ ಆವರಣದಲ್ಲಿ ನಿನ್ನೆ ಅನಿರೀಕ್ಷಿತ ಗದ್ದಲ ಉಂಟಾದ ಘಟನೆ ಚರ್ಚೆಗೆ ಗ್ರಾಸವಾಗಿದೆ. ಮಠದ ಆವರಣದಲ್ಲಿ ಸುಮ್ಮನೆ ಜಗಳ ನಡೆದಿದೆ ಎಂದು ವರದಿಗೆ ತಿಳಿದು ಬಂದಿತ್ತು. ಬಳಿಕ ಸ್ಥಳೀಯರ ಗಮನ ಸೆಳೆದಾಗ ಈ ಗದ್ದಲದ ಹಿನ್ನೆಲೆ ಹಣದ ವಿಚಾರವಾಗಿದೆ ಎಂಬುದು ಬಹಿರಂಗವಾಗಿದೆ. ಸದಾನಂದ ಮೌಲ್ಯಾನ ಉಸುರು ಎಂಬ ವ್ಯಕ್ತಿಯ ಚಟುವಟಿಕೆ ಈ ಗೊಂದಲಕ್ಕೆ ಕಾರಣವಾಗಿದೆ ಎಂಬ ಅನುಮಾನ ವ್ಯಕ್ತವಾಗಿದೆ. ಹಣದ ವ್ಯವಹಾರವಾಗಿ ಕುರಿತಾಗಿ ಉಂಟಾದ ಮಾತಿನ ಚಕಮಕಿ ಕೊನೆಗೆ ಜಗಳವಾಗಿ ರೂಪಾಂತರಗೊಂಡಿದೆ. ಸ್ಥಳೀಯರು ಈ ಘಟನೆಗೆ ಅಸಹನೆ ವ್ಯಕ್ತಪಡಿಸಿದ್ದು, ಇದೇ ರೀತಿ ಮುಂದುವರೆದರೆ ಮಠಕ್ಕೆ ಬರುವ ಭಕ್ತರಿಗೆ ತೊಂದರೆಯಾಗಬಹುದು ಎನ್ನುವ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಆರೂಢರ ಮಠದಂತಹ ಪವಿತ್ರ ಸ್ಥಳದಲ್ಲಿಯೇ ಬದ್ಮಾಶ್ಗಳಿಗೆ ಪೊಲೀಸರು ಎಷ್ಟರ ಮಟ್ಟಿಗೆ ಕಠಿಣ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂಬುದು ಜನರಲ್ಲಿನ ಯಕ್ಷ ಪ್ರಶ್ನೆಯಾಗಿದೆ. Bureau report, Kannada Janashree news, Hubballi.
ನೀ ಹಾಕ, ನೀ ಹಾಕ, ನೀ ಹಾಕ, ನೀ ಹಾಕ. ನೀನ ಮಾತಾಡಂತಿಲ್ಲ, ನೀನ ಮಾತಾಡಂತಿ.
ಬಿಡು, ಹೋಗ್ಬಿಡು, ಆಗು ಹೆಚ್ಚು ಆಗಿರ್ತಾವ.
ಮತ್ತೆ ನೀ ಕರೆಕ್ಟ್ ಮಾತಾಡಿದ್ರ ನೀ ಯಾಕೆ ಮಾತಾಡ್ಬೇಕು ಅದನ್ನ? ಎಲ್ಲಾರು ಸುಮ್ಮನೆ ಬಿಟ್ಟಿರ್ತಾರ, ಹೋಗ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.